ದೊಡ್ಡ ವಲಗಮಾದಿ ಗ್ರಾಮದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆ. ಬಂಗಾರಪೇಟೆ ತಾಲ್ಲೂಕು ಕಸಬಾ ಹೋಬಳಿ ದೊಡ್ಡ ವಲಗಮಾದಿ ಶ್ರೀದೇವಿ ಭೂದೇವಿ ತಿಮ್ಮರಾಯಸ್ವಾಮಿ ದೇವಾಲಯದಲ್ಲಿ ದಿನಾಂಕ ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಎಂಟನೇ ವರ್ಷದ ವೈಕುಂಠ ಏಕಾದಶಿ ಪ್ರಯುಕ್ತ ಬೆಳಿಗ್ಗೆ ಮೂರು ಗಂಟೆಗೆ ಅಭಿಷೇಕ ಮತ್ತು ಬೆಳಗ್ಗೆ ಆರು ಗಂಟೆಗೆ ಮಹಾಮಂಗಳಾರತಿ, ವೈಕುಂಠ ದ್ವಾರ ಬಾಗಿಲು ಪ್ರವೇಶ, ಗೋಪೂಜೆ ಹಾಗೂ ಕಲ್ಯಾಣೋತ್ಸವ. ರಾತ್ರಿ ಎಂಟು ಗಂಟೆವರೆಗೆ ದೇವರ ದರ್ಶನವಿರುತ್ತದೆ. ರಾತ್ರಿ ವಿವಿಧ ಕಾರ್ಯಕ್ರಮಗಳು ಇರುತ್ತದೆ. ವೈಕುಂಠ ದ್ವಾರ ಪ್ರವೇಶ ಮತ್ತು ಪ್ರಸಾದ ವಿನಿಯೋಗ ಇರುತ್ತದೆ. ಸರ್ವರಿಗೂ ಆದರದ ಸುಸ್ವಾಗತವನ್ನು ದೊಡ್ಡ ವಲಗಮಾದಿ ಗ್ರಾಮಸ್ಥರು ಕೋರಿದ್ದಾರೆ. ಇನ್ನು ಪೂಜೆ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಗಣ್ಯತಿ ಗಣ್ಯರು ಆಗಮಿಸಲಿದ್ದಾರೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ member Muniraju, Ramakrishna, Venkatesh, Sandeep, S V S Narayanaswamy, Arun Kumar, D K Srinivas, Sundar Singh, Kushal, Murali, Venkataswamy, Gajendra Gowda, Ravikumar, Krishnappa, Ramesh ಸೇರಿದಂತೆ ಇತರರು ಇದ್ದರು.
ನನ್ನ ಹೆಸರು ಮುನಿರಾಜು ಅಂತ ಹೇಳ್ಬಿಟ್ಟು ಗ್ರಾಮ ಪಂಚಾಯತಿ ಸದಸ್ಯರು. ಇವತ್ತು ಈ ದೊಡ್ಡವಲಗಮಾದಿ ಗ್ರಾಮದಲ್ಲಿ ಒಂದು ವ- ಶ್ರೀ ತಿಮ್ಮರಾಯ ಸ್ವಾಮಿ, ಶ್ರೀದೇವಿ ಭೂದೇವಿ ಶ್ರೀ ತಿಮ್ಮರಾಯ ಸ್ವಾಮಿ ದೇವಿಯ ಎಂಟನೇ ವರ್ಷದ ವೈಕುಂಠ ಏಕಾದಶಿ ಪ್ರಯುಕ್ತ ಸುಮಾರು ಎಂಟು ವರ್ಷಗಳ ಕಾಲದಿಂದ ಈ ಒಂದು ವೈಕುಂಠ ಏಕಾದಶಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ. ಆ, ಈ ಒಂದು ಇವತ್ತೊಂದು ದಿವಸ ಪೂಜೆಗಳ ವೈ ಇವತ್ತು ಆ, ಹೋಮ ಎಲ್ಲ ಇದೆ, ಈಗ ನಡೀತಾ ಇದೆ. ಮತ್ತು ನಾಳೆ ಬೆಳಗ್ಗೆ ಆ, ಆರು ಗಂಟೆಗೆ ಆ, ವೈಕುಂಠ ದ್ವಾರ ಪ್ರವೇಶ ಇರ್ತದೆ. ಮತ್ತು ಈ ಒಂದು ಈ ಒಂದು ವೈಕುಂಠ ಏಕಾದಶಿ ಮಾಡಬೇಕಂದ್ರೆ ನಮ್ಮ ಊರಿನ ಹಿರಿಯರು ಆಗಿರ್ತಕ್ಕಂಥ ಶ್ರೀ ಮೋಹನ್ ಸಿಂಗ್ ಅವರ ಕುಟುಂಬದವರು ಈ ಒಂದು ನಾಳೆ ಒಂದು ಸುಮಾರು ಎರಡೂವರೆ ಸಾವಿರ ಜನಕ್ಕೆ ಊಟ, ಅನ್ನ ಸಂತರ್ಪಣೆ ಮತ್ತು ಪ್ರಸಾದ ವಿನಿಯೋಗ ಎಲ್ಲನೂ ಅವರೊಂದು ಕೊಡುಗೆಯಿಂದ ಮಾಡಿಕೊಟ್ಟಿದ್ದಾರೆ. ಇನ್ನೂ ಬೇರೆ ಬೇರೆ ಹಳ್ಳಿಗಳಿಂದ, ಕಾಮಂಡಹಳ್ಳಿಯಿಂದ ಅವರು ಸಹ ಒಂದು ಕೊಡುಗೆಯನ್ನು ನೀಡಿದ್ದಾರೆ. ಹಾಗೂ ನಮ್ಮ ಗ್ರಾಮದ ಹಿರಿಯರು ಹಾಗೂ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು ಎಲ್ಲರೂ ಸೇರಿ ಈ ಒಂದು ವೈಕುಂಠ ಏಕಾದಶಿಯನ್ನು ನಡೆಸಿಕೊಡಲು ಎಲ್ಲರೂ ಒಂದು ಸಹಾಯಾರ್ಥವನ್ನು ಕೊಟ್ಟಿರುತ್ತಾರೆ. ಅವರಿಗೆ ನಮ್ಮ ಈ ಒಂದು ಗ್ರಾಮದ ಪ್ರಯುಕ್ತ ಒಂದು ತುಂಬು ಹೃದಯದ ಧನ್ಯವಾದಗಳನ್ನು ತಲುಪಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ನಡಿಬೇಕಂದ್ರೆ ತುಂಬ ಜನ ಸಹಾಯ ಮಾಡಿದ್ರಿಂದ ಈ ಒಂದು ಈ ವೈಕುಂಠ ಏಕಾದಶಿಯನ್ನು ಮಾಡ್ತಾ ಇದ್ದೀರಿ. ಇವು ಪ್ರತಿಯೊಬ್ಬರೂ ಅವರ ಕೈಲಾದಷ್ಟು ಸಹಾಯವನ್ನು ನೀಡಿರೋದ್ರಿಂದ ಈ ಒಂದು ವೈಕುಂಠ ಏಕಾದಶಿಯನ್ನು ಮಾಡ್ತಾ ಇದ್ದೀರಿ. ಅವ್ರಿಗೆ ಮತ್ತು ಯಾವ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡಲು ಪ್ರತಿಯೊಬ್ಬರು ಏನೇನು ಸಹಾಯಾರ್ಥ ನೀಡಿದ್ದಾರೆ ಅವ್ರಿಗೆಲ್ಲರೂ ಈ ಒಂದು ಶ್ರೀ ತಿಮ್ಮರಾಯ ಸ್ವಾಮಿ, ಶ್ರೀದೇವಿ ಭೂದೇವಿ ಹಾಗೂ ಗಂಗಮಾಂಬಿಕೆ ಎಲ್ಲ ದೇವರುಗಳು ಅವ್ರಿಗೆ ಧನ ಮನ ಕನಕ ಐಶ್ವರ್ಯಗಳನ್ನು ಕೊಟ್ಟು ಅವ್ರಿಗೆ ಕರುಣಿಸಲಿ ಅಂತ ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾವು ಅವ್ರಿಗೆ ಧನ್ಯವಾದಗಳನ್ನು ತಲುಪಿಸ್ತಾ ಇದ್ದೀರಿ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಸರ್, ನಾಳೆ ಕಲ್ಯಾಣೋತ್ಸವ ಇದೆಯಲ್ಲ ಸರ್, ಅದ್ರ
ಎಂಟು ವರ್ಷಗಳಿಂದ.
ಮಾಡ್ತಾ ಇದ್ರಿ. ಎಂಟು ವರ್ಷಗಳಿಂದ ಇದು ಸತತವಾಗಿ ಎಂಟು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇದ್ರಿ.
ಎಂಟು ವರ್ಷದಿಂದ. ನಾಳೆ ಎಷ್ಟು ಜನ ಸೇರ್ಬೋದು ಸರ್?
ನಾಳೆ ಒಂದು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಜನ ಇಲ್ಲಿ ಆ, ಬರ್ಬೋದು ಇಲ್ಲಿ.
ಮುಖ್ಯ ವ್ಯಕ್ತಿಗಳು ಯಾರು?
ಮುಖ್ಯ ವ್ಯಕ್ತಿಗಳು ನಮ್ಮ ಇದಕ್ಕೆ ಯಾರಿಗೂ ನಾವು ಇನ್ವಿಟೇಷನ್ ಕೊಟ್ಟಿಲ್ಲ. ಬಟ್ ನಮ್ಮ ಗ್ರಾಮದಲ್ಲಿ ಯಾರು ಈ ಮೋಹನ್ ಸಿಂಗ್ ಕುಟುಂಬ ಇರ್ಬೋದು, ಇನ್ನೂ ನಮ್ಮ ಈ ಊರಿನ ಗೌಡರು ಮತ್ತು ಈ ಸುತ್ತಮುತ್ತ ಹಳ್ಳಿಗಳಿಂದ ಹಾಗೂ ಬಂಗಾರಪೇಟೆ ಬಂಗಾರಪೇಟೆ ತಾಲೂಕಿನಾದ್ಯಂತ ಮತ್ತು ಕೆ ಜಿ ಎಫ್ ತಾಲೂಕಿನಾದ್ಯಂತನೂ ಈ ಒಂದು ಸಮಾರಂಭಕ್ಕೆ ಬರ್ತಾ ಇದ್ದಾರೆ. ಇನ್ನೂ ವರ್ಷ ವರ್ಷನೂ ಹೆಚ್ಚುತ್ತಾನೇ ಇದೆ. ಫಸ್ಟ್ ನಾವು ಒಂದು ಸಾವಿರ ಜನಕ್ಕೆ ಅಂತ ಹೇಳ್ಬಿಟ್ಟು ನಾವು ಫಸ್ಟ್ ಮೊದಲನೇ ವರ್ಷ ಸಿಂಪಲಾಗಿ ಮಾಡಿದ್ವಿ, ಮತ್ತು ಅದನ್ನು ನೆರವೇರಿಸ್ಕೊಂಡೇ ಬರ್ತಾ ಇದ್ರಿ. ಇನ್ನೂ ಹೆಚ್ಚು ಹೆಚ್ಚೆಚ್ಚುಗನೇ ಇಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಕಲ್ಯಾಣೋತ್ಸವನೂ ಇದೆ ಬೆಳಗ್ಗೆ. ಎಲ್ಲರೂ ಬಂದು ಆ ಕಲ್ಯಾಣೋತ್ಸವದಲ್ಲಿ ಪಾಲ್ಗೊಂಡು ಈ ಒಂದು ದೇವರ ಕೃಪೆಗೆ ಪ್ರಾರ್ಥರಾಗಬೇಕಂತ ತಮ್ಮಲ್ಲಿ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಇರಲಿ ಬಿಡು, ಇರಲಿ ಬಿಡು.
ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು, ಒಂದನೇ ಗುತ್ತಿಗೆದಾರರಾಗಿರ್ತ ಆಗಿರ್ತಕ್ಕಂಥ ನಮ್ಮ ನಂದಿನಿ ಶೇಷಣ್ಣವರು ಈ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಶ್ರೀರಾಮನವಮಿಗೆ ಮತ್ತೆ ಇಲ್ಲಿ ಜಾತ್ರೆ ಆಗುತ್ತೆ, ಅದ್ದೂರಿ ಜಾತ್ರೆ ಆಗುತ್ತೆ. ಆ ಏಳು ದಿವಸಗಳು ಮೊದಲಿನಿಂದ ನಡ್ಕೊಂಡ್ ಬರ್ತಾ ಇತ್ತು, ಈಗ ಅದನ್ನು ಐದು ದಿವಸಗಳಿಗೆ ಮಾಡ್ತಾ ಇದ್ರಿ. ಆ ಒಂದು ಸಂದರ್ಭದಲ್ಲಾಗಲಿ ಮತ್ತು ಈ ವೈಕುಂಠ ಏಕಾದಶಿಗೂ ಅವರ ತುಂಬು ಹೃದಯದ ಕೊಡುಗೆಯನ್ನು ಸಹ ಈ ಒಂದು ಆ, ವೈಕುಂಠ ಏಕಾದಶಿಗೂ ಮತ್ತು ತಿಮ್ಮರಾಯ ಸ್ವಾಮಿ ಜಾತ್ರೆಗೂ ಅವರು ಒಂದು ಕೊಡುಗೆಯನ್ನು ನೀಡುತ್ತಾರೆ. ಅವ್ರಿಗೂ ಒಂದು ಸ್ವಲ್ಪ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳು ತಿಳಿಸ್ತಾ ಇದ್ದಾರೆ.